ವಸಂತಕಾಲ ಬಂದಾಗ ಮಾವು ಚಿಗುರಲೇಬೇಕು ಅನ್ನೋ ಹಾಗೆ ಬೇಸಿಗೆಯಲ್ಲಿ ಹಣ್ಣುಗಳ ರಾಜ ಮಾವಿನಕಾಯಿಗೆ ಡಿಮ್ಯಾಂಡೋ ಡಿಮ್ಯಾಂಡ್ ಇರುತ್ತೆ. ಹೀಗಾಗಿ ರೈತರಿಗೂ ಭಾರಿ ಆದಾಯ ತಂದುಕೊಡುತ್ತೆ. ಆದರೆ ಮರಗಳಿಗೆ ಸಾಮಾನ್ಯವಾಗಿ ರೋಗಬಾಧೆ ತಟ್ಟುತ್ತೆ. ಇದರಿಂದ ಫಸಲು ಕೈ ಕೊಡಬಹುದು. ಹಾಗಾಗಿ ರೈತರ ಇಂತಹ ಸಮಸ್ಯೆಗೆ ಪರಿಹಾರ ಏನು ತೋರಿಸ್ತೀವಿ ನೋಡಿ.
ಮಾವು ಸಾಮಾನ್ಯವಾಗಿ ನವೆಂಬರಿಂದ ಫೆಬ್ರವರಿವರೆಗೆ ಹೂ ಬಿಟ್ಟು ಕಾಯಿ ಹಣ್ಣು ಬೆಳವಣಿಗೆಯು ಫೆಬ್ರವರಿಯಿಂದ ಜೂನ್ವರೆಗೆ ಕಂಡುಬರುತ್ತದೆ. ಮಾವಿನ ಬೆಳೆಯಲ್ಲಿ ಪ್ರಮುಖ ರೋಗಗಳಾದ ಬೂದಿ ರೋಗ, ಚಿಬ್ಬು ರೋಗ, ಅಂಗಮಾರಿ ರೋಗ ಮತ್ತು ಹೂಗೊಂಚಲಿನ ವಿಕಾರತೆಗಳು ಕಂಡುಬರುತ್ತವೆ. ಇವುಗಳಿಂದ ಇಳುವರಿ ಕುಂಠಿತವಾಗುತ್ತದೆ. ಹಾಗಾಗಿ ರೈತರು ಈಗಿನಿಂದಲೇ ಮಾವು ಬೆಳೆಗಳನ್ನ ರಕ್ಷಿಸಿಕೊಳ್ಳಬೇಕಿದೆ. ಬೇಸಿಗೆ ಹಂಗಾಮಿನಲ್ಲಿ ಮಾವು ಬೆಳೆಯನ್ನ ನಿರ್ವಹಣೆ ಮಾಡಲು ರೈತರಿಗೆ ಹಲವು ಸಲಹೆಗಳನ್ನ ನೀಡಲಾಗಿದೆ. ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ರೈತರಿಗೆ ಬೆಳೆ ನಿರ್ವಹಣೆ, ರೋಗಗಳ ಹತೋಟಿಗೆ ತರೋದ್ರ ಕುರಿತು ರೈತ ಹೊಲಗಳಿಗೆ ತೆರಳಿ ಪರಿಶೀಲಿಸಿ ಮಾಹಿತಿ ನೀಡಿದ್ದಾರೆ. ಈ ವರ್ಷ ಮುಂಗಾರು ಕೈಕೊಟ್ಟ ಪರಿಣಾಮ ಮಳೆ ಕಮ್ಮಿಯಾಗಿದ್ರೂ ಬೆಳಗಿನ ತೇವಾಂಶ ಹಾಗೂ ಆರ್ದ್ರತೆಯಿಂದಾಗಿ ಹೂವು ಮತ್ತು ಕಾಯಿ ಕಚ್ಚೋದು ತುಂಬಾ ತಡವಾಗಿದೆ. ಈ ಹಂತದಲ್ಲಿ ಕೀಟ ಮತ್ತು ರೋಗಗಳ ಬಾಧೆ ಅಲ್ಲದೆ ಹೂವು ಉದುರುವಿಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬಂದಿದೆ. ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ವಿಜ್ಞಾನಿಗಳು ಇತ್ತೀಚೆಗೆ ಕೆಲ ಮಾವಿನ ತೋಟಗಳಿಗೆ ಭೇಟಿ ನೀಡಿ ಬೇಸಿಗೆ ಹಂಗಾಮಿನಲ್ಲಿ ಬೆಳೆಗಳನ್ನ ಕಾಡುವ ರೋಗಗಳ ನಿರ್ವಹಣಾ ಕ್ರಮಗಳ ಕುರಿತಾಗಿ ರೈತರಿಗೆ ಸಲಹೆಗಳನ್ನ ಕೊಟ್ಟಿದ್ದಾರೆ. ಕೀಟಗಳ ನಿಯಂತ್ರಣ ಕ್ರಮ ಯಾವ ರೀತಿ ತೆಗೆದುಕೊಳ್ಬೇಕು ಅಂತ ಅಂದ್ರೆ ಜಿಗಿಹುಳು, ತಂಪು ವಾತಾವರಣ ಹಾಗೂ ಆಗಾಗ ಮೋಡ ಕವಿದ ವಾತಾವರಣದಿಂದಾಗಿ ಜಿಗಿಹುಳುವಿನ ಬಾಧೆ ಕಂಡುಬಂದಿರುತ್ತದೆ. ಇದರ ನಿಯಂತ್ರಣಕ್ಕೆ ಉತ್ತಮ ಗಾಳಿ ಮತ್ತು ಬೆಳಕು ಆಡುವಂತೆ ಗಿಡಗಳ ನಿರ್ವಹಣೆ ಮಾಡಬೇಕು. ಇನ್ನು ಬೇವಿನೆಣ್ಣೆ ಅಥವಾ ಇಮಿಡಾಕ್ಲೋಪ್ರಿಡ್, ಲ್ಯಾಂಬ್ಡಾ ಸಿಯೋಲೋಥ್ರಿನ್, ಬಿಪ್ರೋಫೆಸಿನ್, SP ಪುಡಿ ಇದರಲ್ಲಿ ಯಾವುದಾದ್ರೂ ಒಂದು ಕೀಟನಾಶಕವನ್ನ ಸಿಂಪಡಿಸಬಹುದು. ನಿಮ್ಮ ಸುತ್ತಮುತ್ತಲಿರುವ ಯಾರಾದರೂ ಕೃಷಿ ತಜ್ಞರನ್ನ ಸಂಪರ್ಕಿಸಿ ಎಷ್ಟು ಬಳಸಬೇಕೆಂಬ ಅಳತೆಯ ಮಾಹಿತಿಯನ್ನ ಪಡೆದುಕೊಳ್ಳಿ. ಇನ್ನು ಹಳದಿ ಅಂಟು ಕಾರ್ಡ್ಗಳನ್ನ ಅಳವಡಿಸಬೇಕು. ಮತ್ತೊಂದು ಹಿಟ್ಟು ತಿಗಣೆ. ಈ ಕೀಟದ ಹತೋಟಿಗಾಗಿ ಇರುವೆಗಳನ್ನ ಇರದಂತೆ ನೋಡಿಕೊಳ್ಬೇಕು. ಎರಡನೇದಾಗಿ ಬೇವಿನೆಣ್ಣೆ ಜೊತೆಗೆ ಮೀನಿನೆಣ್ಣೆ 2 ಮಿಲಿ ಅಥವಾ ರಾಸಾಯನಿಕಗಳಾದ ಕ್ಲೋರೋಪೈರಿಪಾಸ್ 2 ಮಿಲಿ 1 ಲೀಟರ್ ನೀರಿಗೆ ಬೆರೆಸಿ ಜೊತೆಗೆ ಶಾಂಪೂ ಮಿಶ್ರಣ ಮಾಡಿ ಸಿಂಪಡಿಸಬೇಕು. ಇನ್ನು ಗೂಡು ಕಟ್ಟುವ ಕೀಡೆ ಅಥವಾ ಬಾರುಹುಳು, ಈ ಹುಳುಗಳು ಕಂಡು ಬಂದಲ್ಲಿ ಇಮ್ಯಾಮೆಕ್ಟಿನ್ ಬೆಂಜೋಯೇಟ್ ಅಥವಾ ಕ್ವಿನಾಲಾಪಾಸ್ ಈ ಎರಡರಲ್ಲೊಂದು ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಮುಂದೆ ಬರಬಹುದಾದ ಹಣ್ಣಿನ ನೊಣ ಕೀಟದ ಹತೋಟಿಗಾಗಿ ಈಗಲೇ ಎಕರೆಗೆ 6ರಿಂದ 10ರಂತೆ ಮೋಹಕ ಬಲೆಗಳನ್ನ ಅಳವಡಿಸಬೇಕು. ತೋಟದಲ್ಲಿ ಅಲ್ಲಲ್ಲಿ ಎಕರೆಗೆ 1ರಂತೆ ದೀಪಾಕರ್ಷಕ ಬಲೆಗಳನ್ನ ಅಳವಡಿಸಬೇಕು. ಇನ್ನು ಮಾವಿನ ಬೆಳೆಯಲ್ಲಿ ಕಂಡುಬರುವ ಪ್ರಮುಖ ರೋಗವಾದ ಬೂದಿ ರೋಗದ ನಿಯಂತ್ರಣಕ್ಕಾಗಿ ಹುಳಿ ಮಜ್ಜಿಗೆ ಅಥವಾ ಅಡುಗೆ ಸೋಡಾ ಸಿಂಪಡಿಸಬೇಕು.
ಇನ್ನು ಮತ್ತೊಂದು ಪ್ರಮುಖ ರೋಗ ಅಂದ್ರೆ ಚಿಬ್ಬು ರೋಗ. ಈ ಚಿಬ್ಬು ರೋಗದ ಹತೋಟಿಗೆ ಕಾರ್ಬನ್ ಡೇಸಿಮ್, ಥಯೋಫಿನೈಟ್ ಮಿಥೈಲ್, ಪಾಲಿಕ್ಯೂರ್ ಇಷ್ಟರಲ್ಲಿ ಒಂದು ಕ್ರಿಮಿನಾಶಕವನ್ನ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಹೂ ಜಾಸ್ತಿ ಇದ್ದಾಗ ಸಿಂಪಡಣೆ ಮಾಡಬಾರದು ಮತ್ತು ಅತಿ ಮುಖ್ಯವಾಗಿ ಗಂಧಕ ಮತ್ತು ಗಂಧಕಯುಕ್ತ ಪದಾರ್ಥಗಳನ್ನ ಸಿಂಪಡಿಸಬಾರದು. ಮಾವು ಅತ್ಯಂತ ಉಪಕಾರಿ ಬಹುವಾರ್ಷಿಕ ಹಣ್ಣಿನ ಬೆಳೆಯಾಗಿದ್ದು ಅನೇಕ ಪರಭಕ್ಷಕ ಕೀಟಗಳು ಹಾಗೂ ಜೇನು ನೊಣದಂತಹ ಉಪಕಾರಿ ಕೀಟಗಳಿಗೆ ಆಶ್ರಯ ನೀಡುತ್ತದೆ. ಆದ್ದರಿಂದ ಅನಾವಶ್ಯಕವಾಗಿ ಮತ್ತು ಹಾನಿಕಾರಕ ರಾಸಾಯನಗಳ ಸಿಂಪಡಣೆ ಮಾಡಬಾರದು ಅನ್ನೋದು ತಜ್ಞರ ಮಾಹಿತಿಯಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.